ಒಂದು ಯಾರಾನ ಗಡಿಪಾರು ಮಾಡಬೇಕಾದ್ರೆ ಸರ್ಕಾರದ ಮನ್ಸ್ ಪರ ಮನ್ಸ್ ಬಂದಂಗೆ ನಾವು ಮಾಡ್ಲಿಕ್ಕೆ ಆಗೋದು ಅದಕ್ಕೆ ಕೆಲವು ಕ್ರೈಟೀರಿಯಾ ಇರ್ತದೆ ಕೋರ್ಟಿಗೆ ಹೋಗ್ತಾರೆ ಅಲ್ಲಿ ಕೂಡ ಏನೋ ಚರ್ಚೆ ಆದಮೇಲೆ ಮಾಡಿರ್ತಾರೆ ಕಾರಣಗಳು ಕೊಡಲಾರ್ದೆ ನಾವು ಗಡಿಪಾರು ಮಾಡ್ಲಿಕ್ಕೆ ಆಗೋದಿಲ್ಲ ಒಂದನೇದು ನೋಡಿ ಎಸ್ ಐ ಟಿ ಮಾಡಿದ್ಯಾರು ನಾವೇ ಅಲ್ವಾ ಹಿಂದಿನ ಸರ್ಕಾರಗಳಲ್ಲಿ ಮಾಡ್ಬೋದಾಗಿತ್ತಲ್ಲ ಯಾಕೆ ಮಾಡಿಲ್ಲ ನೀವು ಯಾರು ಮಾಡಿದವ್ರ ಮಾಡ್ತಾ ಇದೀರಾ ಅವರಿಗೆ ಕೇಳ್ತಾ ಇದ್ದೀರಾ ವಿ ಆರ್ ವೆರಿ ಕ್ಲಿಯರ್ ಆನ್ ಅವರ್ ಸ್ಟ್ಯಾಂಡ್ ನಾವು ಅವ್ರ ಪರನೂ ಇಲ್ಲ ಇವ್ರ ಪರಾನು ಇಲ್ಲ ಸತ್ಯದ ಪರವಾಗಿ ಇದ್ದೇವೆ ಈಗ ಬಿ ಜೆ ಪಿ ಅವರು ನೀವು ಹೇಳಿ ನಿಮ್ಗೆ ನನ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು ಸ್ಥಳೀಯ ಎಲ್ಲ ನೀವು ಮಾಧ್ಯಮ ಸ್ನೇಹಿತರಿದ್ದೀರ ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ದು ಬಿ ಜೆ ಪಿ ಮಠದಗೋಸ್ಕರ ಕರೆಕ್ಟಾ ಧರ್ಮಾಧಿಕಾರಿಯ ಮನ ಏನೋ ಮರ್ಯಾದೆ ಉಳಿಸ್ಲಿಕ್ಕೆ ವೇದಿಕೆ ಹತ್ತಿದಾಗ ಧರ್ಮಾಧಿಕಾರಿ ಪರವಾಗಿ ವೇದಿಕೆ ಇಳಿದಾಗ ಸೌಜನ್ಯ ಮನೆಗೆ ಹೋಗಿದ್ರಲ್ಲ ಯಾರು ಪರವಾಗಿ ಹೋಗಿದ್ರು ಅವರು ಅಲ್ಲಿ ಸೌಜನ್ಯ ಅವರ ಸಂಬಂಧಿಕರು ಯಾರ ಹೆಸರು ಉಲ್ಲೇಖಿಸಿದ್ರು ಅವಾಗ ಯಾರು ಪರವಾಗಿ ಮತ್ತೆ ಅದೇ ನಮ್ಮ ಬಿ ಜೆ ಪಿ ನಾಯಕರು ಬಂದು ತಮ್ಮ ಮುಂದೆ ಏನು ಹೇಳ್ತಾರೆ ಸೌಜನ್ಯ ಹೋರಾಟದಲ್ಲಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾವು ಅವರ ಬೆನ್ನೆಲುವಾಗಿ ನಿಲ್ತೀವಿ ಅಂತ ವೇದಿಕೆ ಇಳಿದ ಮೇಲೆ ವಿರುದ್ಧ ಹತ್ತಿದಾಗ ಪರಾನ ಏನು ನಾಟಕ ನಡೆಸಿದಾರ್ರಿ ಎರಡೆರಡು ದೋಣಿನಲ್ಲಿ ಕಾಲಿಟ್ಕೊಂಡು ಪಿಯವ್ರು ಹೋಗ್ತಾರೆ ಅವ್ರಿಗೆ ಕೇಳೋದು ಬಿಟ್ಟು ನಾವು ಯಾರು ಎಸ್ ಐ ಟಿ ರಚನೆ ಮಾಡಿದ್ದೀವಿ ಯಾರು ಸತ್ಯವನ್ನು ಹೊರಗೆ ತರಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ ಅದ್ರ ಬಗ್ಗೆ ಅನುಮಾನ ಪಡಿದ್ರೆ ನಾವೇನು ಮಾಡೋಕ್ಕಾಗ್ಲೋಸ್ ತಿಮ್ಮಾರೆಡ್ಡಿ ಅವರು ತಿಮ್ಮಾರೆಡ್ಡಿ ಅಂತ ವ್ಯಕ್ತಿ ಇರ್ಬೋದು ಗಿರೀಶ್ ಮಠಣ್ಣವ್ರು ಇರ್ಬೋದು ಯಾರೇ ಇರ್ಬೋದು ಇವರೆಲ್ಲ ಯಾವ ಗರ್ಡಿನಲ್ಲಿ ಬೆಳೆದಿದ್ರಿ ಯಾವ ಗರ್ಡಿನಲ್ಲಿ ಬೆಳೆದಿದ್ರು ಕಾಂಗ್ರೆಸ್ನವರ ಸೇವಾದಳದವರಾ ಸಂಘ ಪರಿವಾರದವರು ಬಿ ಜೆ ಪಿಯವರು ಗಿರೀಶ್ ಮಠನ್ ಅವರು ಬಿ ಜೆ ಪಿ ಅಧಿಕೃತವಾದಂಥ ಕ್ಯಾಂಡಿಡೇಟ್ ಸರ್ ಗುರ್ಮಿಟ್ಕಲ್ನಲ್ಲಿ ಬಿ ಜೆ ಪಿ ಬಿ ಫಾರ್ಮ್ ತಗೊಂಡಿದ್ದಾರೆ ಏನೋ ಎಲ್ಲೋ ಬಂದು ವಿಧಾನಸೌಧಕ್ಕೆ ಬಾಂಬ್ ಹಚ್ಚಿದ ತಕ್ಷಣವೇ ಭಗತ್ ಸಿಂಗಿಗೆ ಹೋಲಿಕೆ ಮಾಡಿಬಿಟ್ಟು ಬಿ ಜೆ ಪಿ ಯುವ ಮೋರ್ಚಾ ಮಾಡಿದ್ದು ಕಾಂಗ್ರೆಸ್ ಅವರ ಏನು ಬಿ ಜೆ ಪಿ ಅವರ ಸೊ ಇವರೆಲ್ಲನೂ ಅದೇ ಗರ್ಡಿಯಲ್ಲಿ ಬೆಳೆದಿರೋದು ನಾನು ಹೇಳ್ದಂಗೆ ಇದು ಆರ್ ಎಸ್ ಎಸ್ ವರ್ಸಸ್ ಆರ್ ಎಸ್ ಎಸ್ ದಯವಿಟ್ಟು ಆರ್ ಎಸ್ ಎಸ್ ಜಗಳನ್ನ ತಂದು ಸರ್ಕಾರಕ್ಕೆ ಹಚ್ಚಬೇಡಿ ವಿ ಆರ್ ನಾಟ್ ಇಂಟ್ರೆಸ್ಟೆಡ್ ನೋಡಿ ಸಿ ಹೌ ಕ್ಯಾನ್ ಐ ಟಾಕ್ ಇನ್ವೆಸ್ಟಿಗೇಟರ್ಸ್ ನಾನು ನನಗೆ ಮಾಹಿತಿ ಕೊಡಿ ನಾನು ಓದ್ಬಿಟ್ಟು ತಮಗೆ ತಿಳಿಸ್ಬೋದು ಇನ್ವೆಸ್ಟಿಗೇಷನ್ ಇಸ್ ಅಂಡರ್ ಪ್ರೊಸೆಸ್ ಅದರಲ್ಲಿ ಏನು ಬಂದಿದೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ ಬಿಜೆಪಿಯವರಿಗೆ ಗೊತ್ತಿದ್ರೆ ಸಂತೋಷ ಎಲ್ಲಿ ಷಡ್ಯಂತ್ರ ಅಂದರೆ ಏನು ಹೇಳಿ ಏನು ಹೇಳಿ ಷಡ್ಯಂತ್ರ ಈ ಈ ಷಡ್ಯಂತ್ರ ಅಂದರೆ ಈ ಎಲ್ಲ ಕಾರಣಗಳು ಕೊಡಬೇಕಲ್ಲ ನಮಗೆ ಏನಾದರೂ ಹೇಳ್ತಾರೆ ಸುಮ್ಮನೆ ಕುಂತಲ್ಲೇ ಷಡ್ಯಂತ್ರ ಷಡ್ಯಂತ್ರ ಅಂದರೆ ಷಡ್ಯಂತ್ರ ಏನು ಅಂದರೆ ಏನು ಹೇಳ್ತಾನೆ ಇಲ್ಲ ಅವ್ರು ಯಾರು ಪರವಾಗಿ ಇದ್ದಾರೆ ಸ್ವಾಮಿ ಸೌಜನ್ಯ ಪ್ರಕರಣದಲ್ಲೂ ಕೂಡ ಎಸ್ ಅಂತಾರೆ ಇಲ್ಲಿ ಧರ್ಮಸ್ಥಳ ಚಲೋನು ಅವರೇ ಮಾಡ್ತಾರೆ ಸೊ ಬಿ ಜೆ ಪಿ ಅವರು ಅವ್ರಿಗೇನಾಗಿಬಿಟ್ಟಿದೆ ಸಿಕ್ಕಾಕೊಂಡಿದ್ದಾರೆ ಆರ್ ಎಸ್ ಎಸ್ ವರ್ಸೆಸ್ ಆರ್ ಎಸ್ ಎಸ್ ಡಿಬೇಟ್ನಲ್ಲಿ ಯಾರು ಪರವಾಗಿ ಮಾತಾಡಬೇಕು ಅಂತ ವೇದಿಕೆ ಹತ್ತದಾಗ ಒಬ್ಬರು ಪರವಾಗಿ ಮಾತಾಡ್ತಾರೆ ಇಳಿದಾಗ ಒಬ್ಬರು ಪರವಾಗಿ ಮಾತಾಡ್ತಾರೆ ಕ್ರಮ ಯಾರೇ ಮಾಡಿದ್ರು ಕೂಡ ಸರ್ಕಾರ ಕ್ರಮ ಕೈಕೊಳ್ಳೋ ಜವಾಬ್ದಾರಿ ನಮಗಿತ್ತು ಯಾರೇ ಮಾಡಿದ್ರು ಕೂಡ ಎಷ್ಟೇ ದೊಡ್ಡ ವ್ಯಕ್ತಿ ಮಾಡಿದ್ರು ಕೂಡ ಅಕ್ರಮ ಅಕ್ರಮನೇ ಇಲ್ಲ ಸರ್ ಅವರು ಮರ್ಡರ್ ಮಾಡಿಲ್ಲ ಆ ಅಟೆಂಪ್ಟು ಮರ್ಡರ್ ಮಾಡಿದ್ದಾರೆ ಅಂದರೆ ಏನಪ್ಪ ಅದಕ್ಕೂ ಕಾನೂನಿದೆ ಥ್ಯಾಂಕ್ ಯು